ನಮಸ್ಕಾರ. ಯಾಕೆ ನಿಮ್ಗೆ ಮಂತ್ರಗಳು ಸೆಟ್ ಆಗ್ತಾ ಇಲ್ಲ, ಅಥವಾ ಮಂತ್ರ ಜಪ ಮಾಡ್ತಾ ಇದ್ದೀರಾ ಆದ್ರೆ ನಿಮ್ಗೆ ಯಾವುದೇ ತರ ಪರಿಹಾರಗಳು ಸಿಗ್ತಾ ಇಲ್ಲ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಮಂತ್ರಗಳು ಅಂದಿದ ತಕ್ಷಣ ಪ್ರತಿಯೊಂದು ಮಂತ್ರನೇ, ಸಪೋಸ್ ಓಂ ನಮಃ ಶಿವಾಯ ಅಥವಾ ಓಂ ನಮೋ ನಾರಾಯಣಾಯ, ಓಂ ಗಂ ಗಣಪತಿ ನಮಃ, ಓಂ ಶಂ ಶನೇಶ್ವರಾಯ ನಮಃ, ಈ ರೀತಿ ತುಂಬಾ ಜನ ತುಂಬಾ ತರ ಮಂತ್ರಗಳು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಂತ್ರಗಳು ಹೇಳ್ಕೊಂತ ಬರ್ತಾರೆ. ಅವ್ರಿಗೆ ಎಲ್ಲೋ ನೋಡಿರ್ತಾರೆ, ಅಥವಾ ಎಲ್ಲೋ ಪೇಪರಲ್ಲಿ ಸಿಗುತ್ತೆ, ಅಥವಾ ಟಿವಿಯಲ್ಲೋ ಮೊಬೈಲಲ್ಲೋ ಎಲ್ಲೋ, ಅಥವಾ ಯಾರೋ ಹೇಳಿರ್ತಾರೆ ಈ ಮಂತ್ರ ನೀವು ಇಷ್ಟು ವರ್ಷ ಜಪ ಮಾಡ್ಕೊಳ್ಳಿ, ನಿಮ್ಗೆ ಈ ರೀತಿ ಈ ರೀತಿ ಆಗತ್ತೆ ಅಂತ ಹೇಳಿ ಹೇಳಿರ್ತಾರೆ. ಅದನ್ನ ಇವರು ಫಾಲೋ ಮಾಡ್ಕೊಂಡು ಬಂದಿರ್ತಾರೆ. ಫಾಲೋ ಮಾಡ್ಕೊಂಡು ಆ ಹೇಳ್ಕೊಂಡು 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 ಬಂದು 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 ಕೊನೆಗೊಂದಿನ ಏನಾಗತ್ತೆ, ಏ ಎಷ್ಟು ಮಂತ್ರ ಮಾಡಿದ್ರು ಏನ್ ಜಪ ಮಾಡಿದ್ರು ಏನಾಗಲ್ಲ ಬಿಡು ಅಂತೇಳಿ ಬಿಟ್ಬಿಡ್ತಾರೆ. ಹೌದು, ಆ ರೀತಿ ಅಂತ ಸ್ಟೇಜಲ್ಲಿ ನೀವೇನಾದ್ರೂ ಇದ್ರೆ ಖಂಡಿತ ಅರ್ಥ ಮಾಡ್ಕೊಳ್ಳಿ, ಮಂತ್ರಕ್ಕೆ ಒಂದು ಪವರ್ ಇರಬೇಕು, ಅಥವಾ ಆ ಮಂತ್ರದಲ್ಲಿ ಒಂದು ಆದೇಶ ಇರಬೇಕು. ಆದೇಶ ಅಂದ್ರೆ ಏನು? ಕಮಾಂಡ್. ಅಥವಾ ಒಂದೊಂದು ಕೆಲಸ ಮಾಡ್ಬೇಕು ಆ ಮಂತ್ರ. ಇವಾಗ ಓಂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಏನ್ ಕೆಲಸ ಮಾಡುತ್ತೆ? ನಾಲ್ಕು ಕೆಲಸ ಮಾಡುತ್ತೆ. ನಾಲ್ಕು ಕೆಲಸ ಮಾಡುತ್ತೆ. ಮೊದಲನೇ ಕೆಲಸ, ಓಂ ನಮಃ ಶಿವಾಯ ಅನ್ನೋ ಅನ್ನೋ ಮಂತ್ರದಿಂದ ನಮಗೆ ನಮ್ಮ ಮೈಯಲ್ಲಿನ ಎಲ್ಲ ಚಕ್ರಗಳು ಆಕ್ಟಿವೇಟ್ ಆಗ್ತವೆ. ಆದ್ರೆ ಅದು ಆ ಚಕ್ರಗಳ ಮೇಲೆ ಓಂ ಅಂದ್ರೆ ಮೂಲಾಧಾರದ ಮೇಲೆ, ನಾ ಅಂದ್ರೆ ಈ ರೀತಿ ಒಂದೊಂದೊಂದೊಂದ್ರ ಮೇಲೆ ಆಯಾ ಪ್ರಕಾರ ನೀವು ಮಂತ್ರ ಜಪ ಮಾಡ್ತಾ ಹೋದ್ರೆ ಮಾತ್ರ ನಿಮಗೆ ಅದು ಆ ಒಂದು ಓಂ ನಮಃ ಶಿವಾಯಿಂದ ಏಳು ಚಕ್ರಗಳು ಆಕ್ಟಿವೇಟ್ ಆಗ್ತವೆ. ಅದೇ ರೀತಿ ಓಂ ಗಂ ಗಣಪತೇ ನಮಃ, ಅದು ಗಣೇಶನಿಗೆ ನಮಸ್ಕಾರ ಮಾಡುವಂಥದ್ದು. ಅದು ಒಂದ್ ಸರಿ ಅಥವಾ ಹನ್ನೊಂದು ಸರಿ ಅಥವಾ ಒಂದು ನೂರ ಎಂಟು ಸರಿ ಮಾಡ್ಕೊಳ್ಳೋದು, ಅದು ಸಹಜವಾಗಿ ಗಣೇಶನಿಗೆ ಮಾಡುವಂಥ ಮಂತ್ರ. ಅದೇ ಗಣೇಶನಿಂದ ನೀವೇನಾದ್ರೂ ಪಡಿಬೇಕಾ? ಒಂದು ಎಕ್ಸಾಂಪಲ್ ಹೇಳ್ತೀನಿ. ಓಂ ನಮಃ ಸಿದ್ಧಿವಿನಾಯಕಾಯ ಸರ್ವ ಕಾರ್ಯಕರ್ತೃ ಸರ್ವ ವಿಘ್ನೋ ಪ್ರಸನ್ನಾಯ ಸರ್ವರಾಜ ವಶಂಕರಣಾಯ ಸರ್ವಜನ ಸರ್ವ ಸ್ತ್ರೀ ಪುರುಷಾಕರ್ಷಣಾಯ ಶ್ರೀ ಓಂ ಸ್ವಾಹ. ಈ ಮಂತ್ರ ಹೇಳ್ಕೊಂಡ್ರಿ ಅಂತ ಇಟ್ಕೊಳ್ಳಿ. ಈ ಮಂತ್ರದಿಂದ ಏನಾಗತ್ತೆ? ಸರ್ವ ಕಾರ್ಯಕರ್ತರು ಅಂದ್ರೆ ಎಲ್ಲಾ ಗ್ರಹಗಳು ಶಾಂತಿ ಆಗೋ ರೀತಿ, ಸರ್ವಜನ ಪ್ರತಿಯೊಬ್ಬರು ವಶೀಕರಣ ಆಗ್ಲಿ, ಸ್ತ್ರೀ ಪುರುಷ ವಶೀಕರಣ ಆಗ್ಲಿ, ರಾಜ ವಶೀಕರಣ ಆಗ್ಲಿ, ಈ ರೀತಿ ನಮಗೊಂದು ಕಮಾಂಡ್ ಇರ್ಬೇಕು ಮಂತ್ರದಲ್ಲಿ. ಆವಾಗ ನಿಮಗೆ ಆ ಮಂತ್ರ ಜಪ ಮಾಡ್ಕೊಂತೀರಾ, ನೀವು ನೂರ ಎಂಟು ಸರಿ ಮಾಡ್ತೀರಾ ಅಥವಾ ಅರ್ಧ ಗಂಟೆ ಕೂತ್ಕೊಂಡು ಮಾಡೋದ್ರಿಂದ it will be useful. ಅರ್ಥ ಮಾಡ್ಕೊಳ್ಳಿ ಅಲ್ವಾ? ಆ ಹಂಗೇನೆ ಪ್ರತಿಯೊಂದು ಮಂತ್ರಗಳಿಗೂ ಅದು ಅರ್ಥ ಮಾಡ್ಕೋಬೇಕಾಗಿರೋದು. ಸೊ ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ನಿಮ್ಗೋಸ್ಕರ ನಾನು ಇದೆಲ್ಲ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಮರಿಬೇಡಿ. ಒಳ್ಳೇದಾಗ್ಲಿ, ನಮಸ್ಕಾರ.